Hello viewers, good evening and welcome back to my YouTube channel. So ಇವತ್ತು ನಾನು ರಾಯರ ಮಠದಿಂದನೇ ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಸ್, ನಾವು ಈವ್ನಿಂಗು ಆ್ಯಸ್ ಯೂಶ್ವಲ್ ನಾವು ಯಾವಾಗಲೂ ಬರೋ ಥರನೇ ರಾಯರ ಮಠಕ್ಕೆ ಬಂದ್ವಿ. ಸೊ ನಾನು ಮನೇಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಮಠದಿಂದನೇ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನಾನು ಪ್ರದಕ್ಷಿಣೆ ಹಾಕ್ತಾಯಿದ್ದೆ. ಸೊ ನಮ್ಮ ಪಾಪು ನಮ್ಮ ಚಂದನನು ಇಲ್ಲಿ ಆಟ ಆಡ್ಕೊಳ್ತಾ ಇದ್ದಾರೆ. ಸೊ ಮಠ ಎಲ್ಲ ಸುತ್ತ ಆಡ್ತಾ ಇರ್ತಾಳೆ ನಮ್ಮ ಪಾಪು. ಹಾಗೆ ನೋಡಿ ಯಾ ಯಾವ ಥರ ಎಲ್ಲ ಆಟ ಆಡ್ತಾಳೆ ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ಕೂಡ ಒಂದು ಚೇರ್ ಇದೆ. ಸೊ ಆ ಚೇರ್ ಮೇಲೆ ನಿಂತ್ಕೊಂಡು ಆಟ ಆಡೋ ಥರನೇ ಇಲ್ಲಿ ನಿಂತ್ಕೊಂಡು ಕೂಡ ಆಟ ಆಡ್ಕೊಳ್ತಾ ಇದ್ದಾಳೆ ನಮ್ಮ ಪಾಪು. ಸೊ ಮಠಕ್ಕೆ ಹೋಗಿ ಸ್ವಲ್ಪ ಆಚೆ ಕೆಲಸ ಇತ್ತು, ಕೆಲಸನೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ನಮ್ಮ ಪಾಪುನೂ ಕೂಡ ಫ್ರೆಶ್ ಅಪ್ ಮಾಡಿ ನೋಡಿ ಇಲ್ಲಿ ಪ್ಲೇ ಏರಿಯಾದಲ್ಲಿ ಆಟ ಆಡೋಕ್ಕೆ ಬಿಟ್ಟಿದ್ದೀನಿ. ನೋಡಿ ಏನೇನೆಲ್ಲ ತರಲೆ ಮಾಡ್ತಾಳೆ. ಮುಂಚೆ ಬಗ್ಗಿ ಬಗ್ಗಿ ನೋಡ್ತಾ ಇದ್ಲು, ಇಲ್ಲಿ ಅವಳಿಗೆ ಎಟಕ್ತಾ ಇರಲಿಲ್ಲ. ಸೊ ಇವಾಗ ಅದು ಪಿಲ್ಲೋ ಮೇಲೆ ಪಿಲ್ಲೋ ಹತ್ಬಿಟ್ಟು ಬಗ್ಗಕ್ಕೆ ಟ್ರೈ ಮಾಡ್ತಾಳೆ. ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾಳೆ. ಆ್ಯಂಡ್ ರಾತ್ರಿ ಡಿನ್ನರ್ಗೆ ರೈಸು ಮತ್ತು ಸಾಂಬಾರು ಮಾಡ್ಕೊಂಡಿದ್ವಿ. ಸೊ ಎಲ್ಲ ಊಟ ಮುಗಿಸ್ಕೊಂಡು ಮತ್ತೆ ನಾನು ನೆಕ್ಸ್ಟ್ ಡೇಯಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಹಾಗೆ ನಮ್ಮ ಪಾಪುದು ಲಾಸ್ಟ್ ಟೈಮು ನಾನು ಒಂದು ಹೋಮ್ ಮೇಡ್ ಸೆರೆಲಾಕ್ನ ನನ್ನ ಮನೇಲಿ ಪ್ರಿಪೇರ್ ಮಾಡಿ ತೋರಿಸಿದ್ನಲ್ವ ಲಾಸ್ಟ್ ವಿಡಿಯೋದಲ್ಲಿ. ಸೊ ಅದು ಖಾಲಿ ಆಗಿಬಿಟ್ಟಿತ್ತು. ಸೊ ಒನ್ ವೀಕಿಂದ ಬರೀ ರಾಗಿ ಸರಿ ಫ್ರೂಟ್ಸ್ ಮಾತ್ರ ತಿನ್ನಿಸ್ತಾ ಇದ್ದೆ ನಮ್ಮ ಪಾಪುಗೆ. ಸೊ ಇದು ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಮತ್ತೆ ನಾನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಆ್ಯಡ್ ಮಾಡಿದಂಥ ಮೂರು ಇಂಗ್ರೀಡಿಯೆಂಟ್ಸ್ನ ಇದರಲ್ಲಿ ಆ್ಯಡ್ ಮಾಡಿಲ್ಲ. ಜಸ್ಟು ಅಕ್ಕಿ, ತೊಗರಿಬೇಳೆ, ಹೆಸರುಬೇಳೆ, ಕಡಲೆಬೇಳೆ, ಹೆಸರು ಕಾಳು, ಶೇಂಗಾ ಮತ್ತು ಬಾದಾಮಿ ಇವುಗಳನ್ನ ಆ್ಯಡ್ ಮಾಡಿ ನಾನು ಈ ಸತಿ ರುಬ್ಬಿಸ್ಕೊಳ್ತಾ ಇದ್ದೀನಿ. ಒಂದು ಇದನ್ನು ಒಂದು ಟೂ ಟೈಮ್ಸ್ ವಾಶ್ ಮಾಡಿಕೊಂಡು, ಲಾಸ್ಟ್ ಟೈಮ್ ಹೇಗೆ ತೋರಿಸಿದ್ನೋ ಅದೇ ಥರನೇ ಟೂ ಟೈಮ್ಸ್ ವಾಶ್ ಮಾಡಿಕೊಂಡು ಇದನ್ನು ಒಂದು ಹೊಸದು ಕಾಟನ್ ಬಟ್ಟೆ ತೊಗೊಂಡೆ ನಾನು. ಸೊ ವಾಶ್ ಮಾಡಿ ಸೊ ಬಿಸಿಲಲ್ಲಿ ಇಲ್ಲಿ ಒಣಗಾಕ್ತಾ ಇದ್ದೀನಿ. ತುಂಬಾ ಬಿಸಿಲಿತ್ತು. ಸೊ ನಾವು ಒಂದಿನ ಪೂರ್ತಿ ಒಣಗಾಕ್ಬೇಕೇನೋ ಅಂತ ಅಂದ್ಕೊಂಡೆ, ಒಣಗತ್ತೋ ಇಲ್ವೋ ಅಂತ. ಬಟ್ ಒಂದು ತ್ರೀ ಅವರ್ಸಲ್ಲೇ ಒಣ್ಕೊಂಬಿಡ್ತು, ಫುಲ್ಲು ಡ್ರೈ ಆಯಿತು. ಹಾಗೆ ಫ್ರೆಂಡ್ಸ್, ನಾನು ಲಾಸ್ಟ್ ಟೈಮ್ ಕೂಡ ಹೇಳದ್ನಲ್ಲ, ನಮ್ಮ ಪಾಟಲ್ಲಿ ಒಂದು ಟೊಮೆಟೊ ಗಿಡ ನೋಡಿ ಇಷ್ಟು ಉದ್ದ ಬೆಳೆದಿದೆ ಇವಾಗ. ಏನಿಲ್ಲ, ನಾನು ಟೊಮೆಟೊದು ಬೀಜ ಎಲ್ಲ ತೊಗೊಂಡ್ಬಿಟ್ಟಿದ್ರಲ್ಲಿ ಹಾಕಿದ್ದೆ ನೋಡಿ, ಅದಾಗದೇ ಬೆಳ್ಕೊತಾ ಇದೆ ಟೊಮೆಟೊ ಗಿಡ. ಆ್ಯಂಡ್ ಹಾಗೆ ಇಲ್ಲಿ ಮಷಿನ್ಗೆ ಹಾಕೋತಿತ್ತು, ವಾಷಿಂಗ್ ಮಿಷಿನ್ಗೆ ಸ್ವಲ್ಪ ಬಟ್ಟೆ ಹಾಕೋದಿತ್ತು. ಹಾಕ್ಬಿಟ್ಟು ಮತ್ತು ಈವ್ನಿಂಗೆಲ್ಲ ರೆಡಿ ಆಗಿಬಿಟ್ಟು ಮತ್ತೆ ರಾಯರ ಮಠಕ್ಕೆ ಬಂದ್ವಿ ನಾವು. ಜಾಸ್ತಿ ಹೊತ್ತು ಕೂತ್ಕೊಳ್ಳಿಲ್ಲ, ಒಂದು ಸ್ವಲ್ಪ ಬೇರೆ ಕಡೆ ಕೆಲಸ ಇತ್ತು, ಎಲ್ಲ ಹೋಗೋದಿತ್ತು. ಸೊ ಹೀಗಾಗಿ ಒಂದು ಸ್ವಲ್ಪ ಹೊತ್ತು ಮಾತ್ರ ಒಂದು ಹದಿನೈದು ನಿಮಿಷ ಕೂತ್ಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕಿ ಸ್ವಲ್ಪ ಹೊತ್ತು ನಮ್ಮ ಪಾಪು ಮಠದಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ಕೊತಾಳೆ. ಒಂದು ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಬಿಡ್ತೀನಿ.
ನೋಡಿ, ಟೊಪ್ಪಿನ ಹೆಂಗೆ ಕಿತ್ಕೊತಾಳೆ ಅಂತಂದರೆ ಅವಳಿಗೆ ಟೊಪ್ಪಿ ಅಂದರೆ ಆಗಲ್ಲ, ಅವಳು ಟೊಪ್ಪಿ ಮಾತ್ರ ಹಾಕಬಾರ್ದು, ತುಂಬ ಇರಿಟೇಟ್ ಆಗುತ್ತೆ. ಅದರಲ್ಲಿ ಈ ಉಲನ್ ಟೊಪ್ಪಿ ಅಂತೂ ಹಾಕಿದ್ರೆ ಒಂದು ನಿಮಿಷ ಕೂಡ ಇಟ್ಕೊಳ್ಳಲ್ಲ, ಕಿತ್ತು ಕಿತ್ತಿ ಬಿಸಾಕ್ತಾ ಇರ್ತಾಳೆ. ನಂತರ ಹಾಗೆ ಅಲ್ಲಿಂದ ಹೊರಟಾದ್ಮೇಲೆ ನಮ್ಮ ಚಂದನ ಟಿಕ್ಕಿ ಪುರಿ ತಿನ್ನಬೇಕು ಅಂತ ಹೇಳಿದ್ಲು. ಸರಿ ತಿನ್ಕೊಂಬಿಟ್ಟು ಮನೆಗೆ ಬಂದ್ವಿ. ಸೊ ಇದೆಲ್ಲ ಡ್ರೈ ಆಗಿತ್ತಲ್ವಾ, ಸೊ ಇದನ್ನು ಮಿಲ್ಗೆ ಹಾಕ್ಸೋಣ ಅಂಥೇಳಿ ರೆಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಮನೆಗೆ ಬಂದು ಇವಾಗ ನಾನು ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೋಬೇಕು. ಆ್ಯಂಡ್ ಕೆಳಗಡೆನೇ ಮಿಲ್ ಇರೋದ್ರಿಂದ ನಮ್ಮ ಚಂದನ ಹೋಗ್ಬಿಟ್ಟು ಇದನ್ನು ಮಿಲ್ ಮಾಡಿಸ್ಕೊಂಡು ಬಂದ್ಲು. ನೋಡಿ ಎಷ್ಟು ಫೈನಾಗಿ ಪಿ ಫೈನಾಗಿ ಇದು ಪುಡಿ ಆಗಿದೆ ಅಂತ ಹೇಳ್ಬಿಟ್ಟು ನೋಡಿ ಚೆನ್ನಾಗಾಗಿದೆ. ಇವಾಗ ನಂಗೆ ಸ್ವಲ್ಪ ಸಮಾಧಾನ ಆಯಿತು, ಹೇಗೂ ಸೆರ್ಲ್ಯಾಕ್ ರೆಡಿ ಆಗೋಯಿತು ನಮ್ಮ ಪಾಪುಗೆ.
ಸೊ ಫ್ರೆಂಡ್ಸ್, ಮನೆಗೆಲ್ಲ ಬಂದು ಸ್ವಲ್ಪ ಫ್ರೆಶ್ ಅಪ್ ಆದ್ವಿ. ಸೊ ಇವಾಗ ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೋಬೇಕು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಆ್ಯಂಡ್ ನೈಟು ಪುಳಿಯೋಗರೆ ಮಾಡಿದ್ದೆ. ಸೊ ಡಿನ್ನರೆಲ್ಲ ಮುಗಿಸ್ಕೊಂಡ್ವಿ. ಮತ್ತು ನಾನು ನೆಕ್ಸ್ಟ್ ಡೇಯಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಮ್ಮ ಚಂದನ ಇವಾಗ ಸ್ಕೂಲ್ಗೆ ರೆಡಿಯಾಗಿ ಹೊರಟ್ಲು. ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಆದ ನಂತರ ಇವಾಗ ನಾನು ಕೂಡ ಕಾಫಿ ಮತ್ತು ಬ್ರೇಕ್ಫಾಸ್ಟ್ ಈಗ ಮಾಡ್ಕೊಳ್ಬೇಕು. ಸೊ ಪೂಜೆ ಎಲ್ಲ ಮಾಡಿದೆ ನಾನು ಕೂಡ, ದೀಪ ಹಚ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೊಳ್ತೀನಿ. ನಂತರ ಈವ್ನಿಂಗು ನಮ್ಮ ಪಾಪುಗೆ ಸ್ವಲ್ಪ ಜ್ವರ ಬಂದಿತ್ತು. ಸೊ ಅವಳಿಗೆ ಸ್ವಲ್ಪ ವ್ಯಾಕ್ಸಿನೇಷನ್ ಹಾಕಿದ್ನಲ್ಲ, ಸ್ವಲ್ಪ ಜ್ವರ ಬಂದಿತ್ತು. ಸೊ ಹಾಸ್ಪಿಟ್ಲಿಗೆ ಹೋಗಿ ಕರ್ಕೊಂಡು ಹೋಗ್ಬಿಟ್ಟು ಬಂದ್ವಿ. ಆ್ಯಂಡ್ ನೈಟ್ ಬಂದು ಕೂಡ ಮತ್ತೆ ನನಗೇನು ಮಾಡೋದಕ್ಕಾಗಲಿಲ್ಲ. ನಾನು ಕೂಡ ಪುಳಿಯೋಗರೆ ಮಾಡಿಬಿಟ್ಟು ಸ್ವಲ್ಪ ಕರ್ಡ್ ತರಿಸ್ಕೊಂಡೆ. ಸೊ ಇವತ್ತಿನ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Until then take care and thank you for watching.